Hi, hello.
Hi, hello.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
Welcome back to my YouTube channel. ನಾನು ನಿಮ್ಮ Chaitra Kalal. So ಹೆಂಗಿದ್ದೀರಿ ಎಲ್ಲರೂ? ನಾನಂತೂ ಮಸ್ತ್ ಇದ್ದೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತು ಟ್ಯೂಸ್ಡೇ. ಸೊ ಸ್ಕೂಲ್ ಅದು ಮುಗಿಸ್ಕೊಂಡು ಬಂದೆ. ಇವತ್ತಿನ ದಿನರೇ ಮಸ್ತ್ ಇತ್ತು. ಸಂಜೆಗೆ ಸ್ವಲ್ಪ ಚಹಾ ಕುಡ್ದು ಮತ್ತು ಫ್ರೆಶ್ ಅಪ್ ಆಗಿ, ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಮಮ್ಮಿ ಅಡುಗೆ ಮಾಡ್ಲತ್ತಾರ. So as usual cooking vlog start ಮಾಡ್ಬೇಕಂತ ಸೊ ವಿಡಿಯೋ ಸ್ಟಾರ್ಟ್ ಮಾಡಿನಂತ. ಬರ್ರಿ. ಹಾಂ ಮಮ್ಮಿ, ಏನು ಮಾಡತ್ತಿದ್ದಿ ಇವತ್ತು ಅಡುಗೆ, ಡಿನ್ನರ್?
ರೊಟ್ಟಿ ಬೇಟ. ರೊಟ್ಟಿ ಪುಂಡಿ ಪಲ್ಯ.
ಓಕೆ, ಸೊ ಇವತ್ತು ನಮ್ಮ ಮಮ್ಮಿ ಡಿನ್ನರಿಗೆ ರೊಟ್ಟಿ ಮತ್ತು ಪುಂಡಿ ಪಲ್ಯ ಮಾಡ್ಲತ್ತಾರಂತ. ಸೊ ಎಲ್ರಿಗೂ ಗೊತ್ತಿರ್ತದೆ ಪುಂಡಿ ಪಲ್ಯ ಹೆಂಗೆ ಮಾಡ್ತಾರಂತ. ಬಟ್ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಹೆಂಗೆ ಮಾಡ್ತಾರ, ಸೊ ಎಲ್ಲ ಕಾಳು ಮತ್ತು ಏನೇನು ಬ್ಯಾಳಿಗಳು ಅದಾವಲ್ಲ, ಅದೆಲ್ಲ ಹಾಕಿಸಿಂದ ಮಾಡ್ತಾರ. ಹೆಂಗೆ ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಸೊ ಫಸ್ಟ್ ಇಲ್ಲಿ ನಮ್ಮ ಮಮ್ಮಿ ಕುಕ್ಕರ್ ತೊಗೊಂಡಾರ. ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಯಾರ. ನೀರು ಎಷ್ಟು ಹಾಕಿದ್ ಮಮ್ಮಿ?
ಸುಮ್ಮ ಅರ್ಧ ಚರಿಗೆ.
ಅರ್ಧ ಚರಿಗೆ ನೀರು ಹಾಕ್ಯಾರ. ಈಗ ನೆಕ್ಸ್ಟ್?
ಮೆಣಸಿನ್ಕಾಯಿ.
ಸೊ ಇಲ್ಲೆಲ್ಲ ಮೆಣಸಿನ್ಕಾಯಿ ನಮ್ಮ ಮಮ್ಮಿ ಅದು ಒಂದರದಾಗ ಎರಡು ಹೋಳು ಮಾಡ್ಕೊಂಡು ಕೇಸಿಂದ ಮೆಣಸಿನ್ಕಾಯಿ ಹಾಕ್ಲತ್ತಾರ. ಗ್ಯಾಸೇ ಚಾಲು ಮಾಡಿಲ್ಲ ಇನ್ನು. ಸೊ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇತ್ತಂದ್ರೆ ಸ್ವಲ್ಪ ಹಾಕ್ರಿ, ಸಪ್ಪಗಿದ್ದು ಅಂತಂದ್ರೆ ಜಾಸ್ತಿ ಹಾಕ್ರಿ. ಹಾಗೆ ಪುಂಡಿ ಪಲ್ಯ ಖಾರ ಲೈಕ್ ಜಾಸ್ತಿ ಇದ್ದರೆ ಟೇಸ್ಟ್ ಕೊಡ್ತದ. ಈಗೆಲ್ಲ ಮಮ್ಮಿ ಮತ್ತು ಅದು ಏನಂತಾರೆ, ಬೆಳ್ಳುಳ್ಳಿ ಕುಟ್ಟಿ ಹಾಕ್ಲತ್ತಾರ. ಹಾಗೆ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ. ಇಲ್ಲಿಗ ನಮ್ಮ ಮಮ್ಮಿ ಅರ್ಶಿಣ ಹಾಕ್ಯಾರ. ಈಗ ನೆಕ್ಸ್ಟ್?
ಜೀರಿಗೆ.
ಒಂದು ಸ್ಪೂನ್ ಜೀರಿಗೆ ಹಾಕ್ಲತ್ತಾರ. ಸೊ ಇವೆಲ್ಲ ಹಾಕಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತದ ಪಲ್ಯ.
ಉಪ್ಪು.
ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕ್ಲತ್ತಾರ.
ರುಚಿಗೆ ತಕ್ಕಷ್ಟು ಉಪ್ಪು. ತೊಗರಿ ಬೇಳೆ. ಯಾವ ಬೇಳೆ?
ತೊಗರಿ ಬೇಳೆ.
ತೊಗರಿ ಬೇಳೆ ಒಂದು ಬಟ್ಲ.
ಸೊ ಇಲ್ಲಿ ಒಂದು ಬಟ್ಲ ತೊಗರಿ ಬೇಳೆ, ಒಂದೂವರೆ ಬಟ್ಲ ತೊಗರಿ ಬೇಳೆ ಹಾಕೊಂಡಾರ. ಅದೆಲ್ಲ ನೋಡ್ರಿ, ಎಷ್ಟು ಹೊಲ್ಸು ಮಾಡಿ ನಮ್ಮ ಮಮ್ಮಿ, ಎಷ್ಟು ಚಲೋ ಕ್ಲೀನ್ ಮಾಡಿ ಇಟ್ಟಿರು.
ಅಲಸಂದಿ ಒಂದು ಮುಟ್ಟಿಗೆ.
ಒಂದು ಮುಟ್ಗಿ, ಒಂದು ಮುಟ್ಗಿ ಅಳಸಂದಿ.
ಅದಕ್ಕೆ ಮನೆ ಕ್ಲೀನ್ ಮಾಡ್ಲಕ್ಕೆ ಒಲ್ಲ ಅನಿಸ್ತದ್ರಿ. ಯಾಕಂತ ಇಟ್ಕೋರಿ, ನನ್ನ ದೊಡ್ಡ ಮಗಳು ಭಾಳ ಹೊಲ್ಸು ಮಾಡ್ತಾಳ್ರಿ.
ಹೌದು.
ಗಲೀಜು ಮಾಡ್ತಾಳ್ರಿ ಭಾಳ, ಎಷ್ಟು ನೀಟ್ ಮಾಡಿದ್ರು. ಮನೆ ದಸ್ವಿಗೆ ಮಾಡಿ ನೋಡ್ರಿ.
ಮತ್ತು ಬೆಳಗ್ಗೆ ಬೆಳಗ್ಗೆ ಒಂದೊಂದ್ಸಲ ನಾಷ್ಟ ಮಾಡ್ಕೊಂಬೈತಂದ್ರೆ ಮತ್ತು ಅರ್ಜೆಂಟ್ ಆಗಲ್ಲ.
ಬೆಳಗ್ಗೆ ಬೆಳಗ್ಗೆ ನಾನು ಅಡುಗೆ ಮಾಡ್ತೀನಲ್ಲ, ಹಿಂಗೆ ಗಲೀಜು ಮಾಡ್ತೀನಿ.
ನಿಂದೇ ಬೇರೆ ಆತದ, ನಿಮ್ಮ ಮಮ್ಮಿ ಇದು ಪರ್ಫೆಕ್ಟ್, ಮಮ್ಮಿದವ್ರು ಪರ್ಫೆಕ್ಟ್ ಇರ್ತಾರೆ.
ಹಿಂಗಂದ್ರೆ ಮಕ್ಕಳು ಆಗ್ಬೇಕು.
ಎಲ್ಲ ಇದ್ದೀನಿ ನಾ. ಅಲ್ಲಿ ಈಗ ಪುಂಡಿ ಪಲ್ಯ ಅದು ಸೊಪ್ಪು ಸೋಸ್ಕೊಂಡಿದ್ರಲ್ಲ, ಅದು ತೊಳೆದ ಕೇಸಿಂದ ಈಗ ಹಾಂ ಅದ್ರದಾಗ ಹಾಕ್ಲತ್ತಾರ, ಕುಕ್ಕರ್ದಾಗ ಹಾಕ್ಲತ್ತಾರ. ಸೊ ಮ್ಯಾಲೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಸೊ ಎಲ್ಲರ ಮನೆ ಹಿಂಗೆ ಮಾಡ್ತಿರ್ಬೇಕು ಅನ್ನಿಸ್ತದ. ನೀವು ಹೆಂಗೆ ಮಾಡ್ತೀರ ಅಂತ ಕೇಸಿಂದ ಹೇಳ್ರಿ, ನಮಗೆ ಕಮೆಂಟ್ ಹಾಕ್ರಿ. ನಾವರೇ ಇದು ಒಂದು ಸ್ವಲ್ಪ ಅಳಸಂದಿ ಕಾಳು ಮತ್ತು ಹೆಸರುಬೇಳೆ, ಹೆಸರುಬೇಳೆ ಎಲ್ಲ ಮಮ್ಮಿ?
ಹೆಸರು ಕಾಳು.
ಹಾಂ, ಹೆಸರು ಕಾಳು ಅದು ಹಾಕ್ಯಾರ ನಮ್ಮ ಮಮ್ಮಿ. ಸೊ ಎಕ್ಸ್ಟ್ರಾ ಅವೆರಡು ಇಂಗ್ರೀಡಿಯೆಂಟ್ಸ್ ಹಾಕ್ಯಾರ. ನೀವು ಭೀ ಹಾಕ್ತೀರಿ ಅಂತಂದ್ರೆ ಹಾಂ, ಇಲ್ಲ ಕಮೆಂಟ್ ಮಾಡ್ರಿ.
ಹಾಕ್ಬೋದು.
ಬಟ್ ಹಾಕಿಲ್ಲ ಅಂತಂದ್ರೆ ಇದು ಈ ರೆಸಿಪಿ ಒಂದ್ಸಲ ಟ್ರೈ ಮಾಡ್ರಿ, ಮಸ್ತ್ ಆತದ, ಟೇಸ್ಟಿ ಭೀ ಕೊಡ್ತದ ಅಂತ. ಸೊ ಬರ್ರಿ, ನೆಕ್ಸ್ಟ್ ಪ್ರೊಸೆಸ್ ಏನದ ಆಯ್ತಲ್ಲ ಇಷ್ಟ?
ಹಾಕ್ದ್ರ ಭೀ ಕಮೆಂಟ್ ಹಾಕ್ರಿ, ಹಾಕಿಲ್ಲ ಅಂದ್ರೂ ಕಮೆಂಟ್ ಹಾಕ್ರಿ. ಹಂಗೇನಿಲ್ಲ.
ಪಾಯಿಂಟ್.
ಕುಕ್ಕರ್ ಹಚ್ಚಲಿ?
ಈಗ ನೆಕ್ಸ್ಟ್ ಅಮ್ಮ?
ರೊಟ್ಟಿ.
ರೊಟ್ಟಿ, ಹಾಂ. ಈಗ ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ. ಇದು ಪಲ್ಯಾಗ ಪರ್ಫೆಕ್ಟ್ ಕಾಂಬಿನೇಷನ್ ಅಂದ್ರೆ ರೊಟ್ಟಿನೇ.
ರೊಟ್ಟಿ ಹೆಂಗ್ ಮಾಡ್ಬೇಕಂತ ಹೇಳಿ ಹೇಳ್ಕೊಡ್ತೀನಿ ಬಿಟ್ಟ. ಯಾಕಂತ ಇಟ್ಕೋ, ಇದಕ್ಕಿಂತ ಮುಂಚೆ ಆದ್ರ ಬಿಟ್ಟ, ಇದಕ್ಕಿಂತ ಮುಂಚೆ ಆದ್ರ ರೊಟ್ಟಿ ಮಾಡೀನ್ರಿ ನಾ.
ನಿಂದರ್.
ರೊಟ್ಟಿ ಮಾಡೀನಿ, ಮುಟ್ಗಿ ಮಾಡಾಕಿನಿ. ಅದ್ರಲ್ಲಿ ಮಕ್ಕಳು ಇದಾಗ್ಯದ್ರ ನಮಗ ವೈರಲ್
ಸೊ ನಮ್ಮ ಭಾಳ ವಿಡಿಯೋಸ್ ವೈರಲ್ ಅಂತಂದ್ರೆ ರೊಟ್ಟಿದಾಗ್ಯದ, ಮುಟ್ಟಿಗಿ ಆಗ್ಯದ, ಹಂಗೆ ಒಂದ್ ಸ್ವಲ್ಪ ಭಾಳ ಆಗ್ಯದ. ಬಟ್ ಜಾಸ್ತಿ ಆಗಿದ್ದಿದೆ ಫಸ್ಟ್ ವೈರಲ್ ನಮ್ದು ವಿಡಿಯೋಸ್ ಆಗಿದ್ದಿದೆ ಮುಟ್ಟಿಗಿ ಮತ್ತು ರೊಟ್ಟಿ.
ನೋಡು ಬಿಟ್ಟ.
ಸೊ ಫಸ್ಟ್ ಇಲ್ಲಿ ನಮ್ಮ ಮಮ್ಮಿ ಹಿಟ್ಟು ನಾದ್ಕೊಲತ್ತಾರ ರೊಟ್ಟಿಗೆ, ಜೋಳದ ಹಿಟ್ಟು. ಸೊ ರೊಟ್ಟಿ ಜೋಳದ ಹಿಟ್ಟಿಂತೆ ಮಾಡ್ತಾರ.
ಇದು ಬುಟ್ಟಿ ಹಾಕೋ.
ಬುಟ್ಟೆಗ? ಯಾವ ಬುಟ್ಟೆ?
ಅಲ್ಲಿ ಉದ್ಲಕ್ ಹಾಕ್ತಾಳ. ಜಿಗಿ ಇತ್ತಂದ್ರೆ ಇಲ್ಲ ಬಟ.
ಹಾ, ನಾ ಇದೆ ಅಂದೆ ನಾನು ನಿನಗೆ, ಜಿಗಿ ಏನೋ ಅಂತ.
ಜಿಗಿ ಹಾಕೋದಿರ್ತದಲ್ಲ, ಜಿಗಿ ಇತ್ತಂದ್ರೆ ಹಾಕೊಲಕ್ ಹೋಗ್ಬಾರ್ದ್ರಿ. ಜಿಗಿ ಇದ್ದಿಲ್ಲ ಅಂದ್ರೆ ಹಾಕೋಬೇಕ್ರಿ. ಯಾಕಂದ್ರೆ ನಮ್ ಹಿಟ್ಟು ಜಿಗಿ ಅದ ರೀ, ಅದಕ್ಕೆ ನಾ ಹಾಕೊಲ್ರಿ.
ಏನ?
ಜಿಗಿ ರೊಟ್ಟಿ ಮಾಡತ್ರಿ.
ಸೊ ಈ ಥರ ಹಿಟ್ಟು ಚಲೋ ನಾದ್ಕೋಬೇಕು.
ಸ್ಲೋ ಮಾಡಿ ಗ್ಯಾಸ್.
ನಂಗೆಲ್ಲ ಬರ್ತದ್ರಿ ಅಡುಗೆ, ಬಟ್ ರೊಟ್ಟಿ ಒಂದೇ ಬರಲ್ಲಾಗ್ಯದ. ಆ್ಯಕ್ಚುಲಿ ಕಲಿಬೇಕಂತ ಅನ್ಕೊಂಡಿನಿ, ಮಾಡ್ತೀನಿ ಒಂದೊಂದ್ಸಲ, ಬಟ್ ಕರೆಕ್ಟ್ ಪರ್ಫೆಕ್ಟಾಗಿ ಬರಲ್ಲ. ಬಟ್ ಹಂಗೆ ಒಂದೊಂದ್ಸಲ ಕೈ ಬ್ಯಾನಿ ಆಗ್ತದಲ್ಲ, ಅದಕ್ಕೆ ಅಂತ ಕೇಸಿಂದ ಮಾಡಲ್ಲ, ಬಟ್ ಟ್ರೈ ಮಾಡ್ತೀನಿ.
ಪರ್ಫೆಕ್ಟ್ ಏನಿಲ್ರಿ, ರೊಟ್ಟಿನ ಬರಲ್ರಿ ನನ್ನ ಮಗಳಿಗೆ.
ಏ ಅಮ್ಮ, ಬಟ್ ನಾ ಅದೇ ಹೇಳತ್ತೀನಲ್ಲ, ರೊಟ್ಟಿ ಬರಲ್ಲ, ಟ್ರೈ ಮಾಡ್ತೀನಿ, ಬಟ್ ಪರ್ಫೆಕ್ಟ್ ಬರಲ್ಲ ಅಂತ ಹೇಳತ್ತೀನಿ. ನಮ್ಮ ಮಮ್ಮಿ ಯಾವಾಗ ಭೀ ನಮಗೆ ರೋಸ್ಟ್ ಮಾಡೋದ್ರಾಗೆ ಹೋಗ್ತಾರ.
ಹಂಗೆಲ್ಲ ಸುಳ್ಳು ಆಡ್ಬಾರ್ದು.
ನಾ ಸುಳ್ಳೆ, ಅಯ್ಯಪ್ಪ, ನಾ ಅದೇ ಹೇಳತ್ತೀನಲ್ಲ ಅಮ್ಮ. ನಾ ಬಿ ಅದೇ ಅಂದಿನಲ್ಲ, ಪರ್ಫೆಕ್ಟಾಗಿ ಬರಲ್ಲ, ಟ್ರೈ ಮಾಡ್ತೀನಿ ಬಟ್ ಪರ್ಫೆಕ್ಟಾಗಿ ಬರಲ್ಲ ಅಂತ ಅಂದೀನಿ. ಕುಕ್ಕರಿನ ಸೀಟಿ ಆಗತ್ತದ, ಇದು ಫಸ್ಟ್ ಸೀಟಿ. ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾರ ಈಗ ಮೋಸ್ಟ್. ಇಲ್ಲಿ ಒಬ್ರೊಬ್ರದು ಹಿಂಗೆ ಗರಂ ನೀರು ಹಂಚದ ಕಾಸ್ಕಸಿ ನೀರು ಭೀ ಹಾಕೋತಾರಲ್ಲ ಮಮ್ಮಿ, ಮೊದಲು ನೀ ಭೀ ಹಂಗೆ ಹಾಕೋತಿದ್ದಲ್ಲ ಅದು ಎದಕ್ಕೆ?
ಅದು ಹಿಟ್ಟು ಜಿಗಿದಿಲ್ಲ ಅಂದ್ರೆ ಬಟ.
ಹಾಂ ಹಾಂ.
ಇದು ಹಿಟ್ಟು ಜಿಗಿ ಅದ್ರ ಬಿಟ ಭಾಳ ಬರಲ್ಲ ಅದಕ್ಕೆ.
ಇಲ್ಲಿ ಕುಕ್ಕರಿಂದ ಈಗ ಮೂರು ಸೀಟಿ ಆಯಿತು.
ಸುಮ್ ಸಣ್ಣ ಸಣ್ಣ ಮಾಡ್ಲತ್ತೀನಿ. ನಾನು ದೊಡ್ಡ ಹಂಚಿಟ್ಟಿಲ್ಲ, ಅದಕ್ಕೆ ಸಣ್ಣ ಸಣ್ಣ ಮಾಡ್ಲತ್ತೀನಿ.
ಅದಕ್ಕೆ ಹೇಳ್ದೆ ನಾ ಭೀ ಎರಡು ಹಂಚ, ಒಂದು ದೊಡ್ಡದು ಒಂದು ಸಣ್ಣದು ಅದ್ರೊಳಗೆ.
ಜಾಸ್ತಿ ಹೋಳಿಗೆ ಹಂಚ ಮೇಲೆ ಮಾಡ್ತೀನಿ ಬಿಟ್ಟನ. ಬೇರೆ ಈಗ ಏನು ಸುಮ್ಮನೆ ಸ್ವಲ್ಪ ಮಾಡೋದಲ್ಲ.
ಹೌದು.
ಅದಕ್ಕಂತ ಹೇಳಿ. ಹಿಟ್ಟು ಚಂದ ನಾದ್ಕೊಂಡ್ರೆ ಹಿಂಗೆ ಉಬ್ತಾವ ನೋಡು ಬಿಡ ರೊಟ್ಟಿಗಳು. ಮೇನ್ ಚಂದ ನಾದ್ಕೋಬೇಕು ಬಟ ಹಿಟ್ಟು.
ಹೌದಲ್ಲ?
ಹಿಟ್ಟಿಲ್ಲ ಚಂದ ನಾದ್ಕೊಂಡೇವಲ್ಲ, ಹಿಂಗೆ ರೊಟ್ಟಿ ಉಬ್ಬುತ್ತಾವ ಬಟ.
ಹೌದು, ಮೇನ್ ನಾದದೇ ಇದ್ದಿರ್ಬೇಕು ಅನ್ನಿಸ್ತದೆ ಹಿಟ್ಟದಾಗ.
ಮೇನ್ ನಾದದ ಬಿಟ. ಹಿಟ್ಟು ಚಂದ ನಾದ್ದೇವಲ್ಲ, ಹಿಂಗೆ ಚಂದ ಬರ್ತಾವ ನೋಡು ಬಿಟ ರೊಟ್ಟಿಗಳು. ಜಿಗಿನೇ ಹಾಕೊಂಡಿ ನೋಡ್ಬಿಟ. ಹೆಂಗೆ ಮಾಡ್ಲತ್ತ?
ಇಲ್ಲೊಂದು ರೊಟ್ಟಿ ಹಾಕೊಂಡಾರ ಮಮ್ಮಿ.
ಪಟ ಪಟ ಮಾಡ್ಬಿಡ್ಬೇಕು ಬಟ. ಒಂದು ರೊಟ್ಟಿ ಆಗತ್ತನ ಒಂದು ರೊಟ್ಟಿ ರೆಡಿ ಇಡಬೇಕು ಬಟ. ಹಂಗಾದ್ರೆ ಗ್ಯಾಸ್ನು ವೇಸ್ಟ್ ಆಗಲ್ಲ, ಏನಾಗಲ್ಲ ಬಟ.
ಜಲ್ದಿ ಭೀ ಆಗ್ತದ ರೊಟ್ಟಿ.
ಜಲ್ದಿ ಬಿ ಆಗ್ತದೆ. ಇಲ್ಲಾಂದ್ರೆ ಒಂದು ರೊಟ್ಟಿ ಮಾಡಿ ಮತ್ತೊಂದು ರೊಟ್ಟಿ ಸುಡು ಹಂಗೆ ಮಾಡ್ತ ಬಟ. ಅದೇ ನಿಮ್ಮ ಕಲ್ಯಾರಿಗೆ ಬಟ ಅದೇ ಕರೆಕ್ಟ್. ಇದು ನಮ್ಗೆ ಗೊತ್ತದ.
ಪರ್ಫೆಕ್ಟ್ ಇದ್ದವ್ರಿಗೆ ಅದು ಹಂಗ ಇದು ಆಗ್ತದ.
ಆಗ್ತದ ಬಟ.
ಈಗ ಹೆಂಗ್ ನಾವು ಭೀ ಚಪಾತಿ ನೋಡ್ತೀವಿ, ಒಂದು ಸುಡತನ ಒಂದು ರೆಡಿ ಮಾಡಿ ಇಟ್ಟಿರ್ತೀವಿ ಆಲ್ರೆಡಿ.
ಹಂಗೆ ರೊಟ್ಟಿ.
ಸೊ ಎಲ್ರಿಗೂ ಗೊತ್ತಿರ್ತದೆ ರೊಟ್ಟಿ ಮಾಡೋದು. ಎಲ್ರಿಗೂ ಅವ್ರವ್ರ ಸ್ಟೈಲ್ ಇರ್ತದೆ. ಎಲ್ಲರ ಮನ್ಯಾಗ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾರೆ ರೊಟ್ಟಿ.
ಅವ ನಮ್ಮ ಗುಲ್ಬರ್ಗ ಬಲ್ಲಿ ಕಡಗಂಚಿ ಬಟ. ದೌಲ್ ಮಲ್ಲಿಕ್ ಇಲ್ಲ, ದೌಲ್ ಮಲ್ಲಿಕ್ ಯಂಕಂಚಿ. ಯಂಕಂಚಿ ಊರ್ದವ್ರು ನೋಡು ಅವ್ರು.
ಅಂದ್ರೆ ನಮ್ಮ ಹಂಗೆ ಆಜು ಬಾಜುನೇ ಮತ್ತೆ.
ಮತ್ತೆ ಇಲ್ಲಿ ಸನಿ ಆಗ್ತದ ಬಟ ಇಲ್ಲಿ. ಯಂಕಂಚಿ ದೌಲ್ ಮಲ್ಲಿಕ್ ಹೋಗಲ್ಲ ಸಿಂದಗಿ ಬಲ್ಲಿ. ಅದು ಆ ಊರ್ದವ್ರು ಅವರು. ಅದಕ್ಕೆ ಅದೇ ನೋಡ್ಕೊತಾನೆ ಕೂತಿದ್ದೆ ಬಟ. ಪಾಪ ಸುಟ್ರು ನೋಡ್ ಬಟ ಅವರು. ಅವ ಎಲ್ಲ ಹೇಳಿ ಇದು ಮಾಡಿರ್ತ ಬಟ ಮೊದಲೇ. ಹ್ಞೂ, ಅವ ನಾ ಯಾವ್ದು ಅನ್ನ ಉಳ್ಳತ್ತೀನಲ್ಲ, ಅದೇ ಇದ್ರಾಗೆ ಆಗ್ಬೇಕತ್ತ. ಅದಕ್ಕೆ ಯಾವುದು ಇದು ಮಾಡ್ಬಿಡ್ದಪ್ಪ. ನಮ್ಮ ವಿಡಿಯೋಗಳು ಬರ್ಲಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ರೀ. ಯಾಕಂದರೆ ನಮ್ಮ ಮಕ್ಕಳು ಸ್ಕೂಲಿಂದ ಬರತನ, ಮಕ್ಕಳು ಟ್ಯೂಷನ್ ಹುಡುಗರು ಬರ್ತಾವ್ರಿ. ಟ್ಯೂಷನ್ ಅದು ಮುಗಿಸ್ಕೊಂಡ ಮೇಲೆ ಆಮೇಲೆ ನಾವು ಇಲ್ಲಿ ಅಡುಗೆ ಬೆಲೆ ಬರ್ಬೇಕಾಗ್ತದೆ ರೀ. ಯಾಕಂದರೆ ಅದು ನನಗೆಲ್ಲ ಇದು ಮಾಡ್ಲಕ್ಕೆ ಬರಲ್ಲ ರೀ, ವಿಡಿಯೋ ಎಡಿಟ್ ಅದು ಮಾಡ್ಲಕ್ಕೆ ಬರಲ್ಲ.
ನಮಗೆ ವಿಡಿಯೋ ಮಾಡಕ್ ಬರ್ತದೆ, ಎಡಿಟ್ ಮಾಡಕ್ ಬರಲ್ಲ. ಹಾಗೆ ನಾ ಎಡಿಟ್ ಮಾಡ್ಕೋತಾನೆ ಹಾಗೆ ಎರಡು ಮೂರು ರೀಲ್ಸ್ ಮತ್ತು ಒಂದು ವಿಡಿಯೋ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಸ್ಕೂಲ್ದಾಗ ಫ್ರೀ ಇದ್ದಾಗ ಎಡಿಟ್ ಮಾಡ್ಕೋತಾ ಮಾಡ್ಕೋತಾ ಅವಾಗ ನಾ ಬಿಡ್ತೀನಿ. ವೀಡಿಯೋಸ್ ಆಗಲಿ ಮತ್ತು ಶಾರ್ಟ್ಸ್ ರೀಲ್.
ಹಂಗಂತೇಳಿ ನಮಗೆ ಸ್ವಲ್ಪ ಲೇಟ್ ಆಗ್ತಾವ್ರಿ.
ವೀಡಿಯೋಸ್ ಅದು ಬರ್ಲಕ್ಕೆಲ್ಲ ಲೇಟ್ ಆತಾವ. ವಾವ್, ಎಷ್ಟು ಚಲೋ ಉಬ್ಲತ್ತಾವಮ್ಮ. ಇದರ ಒಂದು ಫೋಟೋ ತೆಗಿತೀನಿ. ಎಷ್ಟು ಚಲೋ ಉಬ್ಲತ್ತೀವಲ್ಲ ರೊಟ್ಟಿಗಳು.
ಜೋಳ ಚಲೋ ಬಿಟ, ಜೋಳ ಚಲೋ ಬಿಟ. ಜಿಗಿ ಭಾಳ ಬಿಟ.
ಜಿಗಿ ಅಂದ್ರೆ ಏನಮ್ಮ, ಅದು ಹೇಳಿ ಫಸ್ಟ್.
ಜಿಗಿ ಅಂದ್ರೆ?
ಹೇಳೇ ಜಿಗಿ ಜಿಗಿ ಎಲ್ಲ.
ಮತ್ತೆ ಜಿಗಿ ಅಂದ್ರೆ ಇಲ್ಲ ಟ, ಈಗ ರೊಟ್ಟಿ ಮಾಡ್ಕೆ ಮಾಡೋ ಟೈಮಿಗಿಲ್ಲ ಮಂದಿ ಇಲ್ಲೆಲ್ಲ ಹಂಚಿನಾಗೆಲ್ಲ ಆಯ್ತು, ಬೊಗಣ್ಯಾಗ ಹಿಟ್ಟು ಕಲಿಸ್ತಾರ ನೋಡು, ಗರಂ ಇದು ಮಾಡ್ಕೆ. ಅದಕ್ಕೆ ಜಿಗಿ ಅಂತಾರೆ ಬಟ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ರೊಟ್ಟಿ ಮಾಡ್ಲಕತ್ರ ಇಲ್ಲ ಬಟ್ ಹಿಂಗೆ ಇದು ಮುರಿತಾವು. ಅದಕ್ಕೆ ಜಿಗಿ ಅಂತಾರ. ಈಗ ಇದು ಈ ತರ ಅಂತಂದ್ರೆ ರೊಟ್ಟಿಗಳು ಚಲೋ ಅಲ್ಲತ್ತಾವ ಇಲ್ಲ ಬಟ ಇವು. ನಾ ಜಿಗಿನೇ ಹಾಕೊಂಡಿಲ್ಲ ನೋಡ್ ನಾ.
ಅಂದ್ರೆ ಅದು ಹಾಕೊಂಡಿಲ್ಲ ಅಂತ ಹೇಳ್ತಿದ್ದೆ. ನೀ ಸೀದಾ ಹಿಂಗೆ ಮಾಡ್ತಿ ಡೈರೆಕ್ಟ್?
Direct.
ನೀರದೆಲ್ಲ ಹಾಕೊಂಡು.
ಜಿಗಿ ಹಾಕಿಲ್ಲ, ಹಿಂಗ್ ಗರಂ ನೀರು.
ಹೌದು.
ಅದು ಹಿಟ್ಟು ಹಿಂಗ್ ಮಂದಿದು ನೀರ್ ಇಡ್ತಾರ. ನೀರ್ ಇಟ್ಕೆ ಹಿಟ್ಟು ಗರಂ ಆದ್ರಪ್ಲೇನೆ ಇದ್ರೊಳಗೆ ಹಿಟ್ಟು ಕುದಿಸಿ ಇದು ಮಾಡ್ತಾರಲ್ಲ, ಆಮೇಲೆ ಹಿಟ್ಟು ನಾದ್ಕೋತಾರ ನೋಡು. ಆ ತರ ಹೇಳತ್ತೀನಿ ನಿನ್ನ.
ಸೊ ಅದಕ್ಕೆ ಜಿಗಿ ಅಂತಾರಂತ, ಅದು ಜಿಗಿ ಹಾಕೋಬಾರ್ದು. ಅಂದ್ರೆ ಅದೇ ಹಿಟ್ಟು ಮೇಲೆ ಡಿಪೆಂಡ್ ಇರ್ತದೆ, ಹೆಂಗಿರ್ತದೆ?
ಹಿಟ್ಟು ಮೇಲೆ ಬಿಟ್ಟ, ಹ್ಞೂ. ಮತ್ ಪಾಪ ರೊಟ್ಟಿ ಇದಲ್ಲ ಹಂಗವ. ಹ್ಞೂ, ರೊಟ್ಟಿ ಹಿಟ್ಟು ಜೋಳ ಚಲೋ ಇದ್ದೀವಿ ಅಂದ್ರಲ್ಲ ಬಟ ಜಿಗಿ ಇರ್ತಾವ ಬಟ. ಜರ ಜೋಳ ಚಲೋ ಇರ್ಲಿಲ್ಲ ಅಂತಂದ್ರೆ ಜಿಗಿ ಇರಲ್ಲ.
ಸೊ ಅದು ಜೋಳದ ಮೇಲೆ ಡಿಪೆಂಡ್ ಅದಂತ, ಹಿಟ್ಟು ಮೇಲೆ ಬಿ ಡಿಪೆಂಡ್ ಇರ್ತದಂತ. ಅದಕ್ಕಂತ ಜಿಗಿ ಹಾಕೋತಾರ. ಹೌದು, ಏನೋ ಚಪಾತಿ ಎಲ್ಲರೂ ಮಾಡ್ತಾರೆ, ಕರೆಕ್ಟ್ ಮಾಡ್ತಾರೆ, ಬಟ್ ಇದ್ರದ್ದೇ ಭಾಳ ಪ್ರಾಬ್ಲಮ್. ಎಲ್ಲರ ಮನೆ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ.
ಅಂದ್ರೆ ಬೇಟ, ನಮ್ಮ ಗುಲ್ಬರ್ಗಕ್ಕೆಲ್ಲ ಬೇಟ ಜೋಳ ಚಲೋ ಇರ್ತಾವ ಬೇಟ. ಗುಲ್ಬರ್ಗಕ್ಕೆ ಜೋಳಗಳು ಚಂದ ಇರ್ತಾವ ಬೇಟ. ಯಾಕಂದ್ರೆ ಈ ಕಡೆ ಜಾಸ್ತಿ ಜನ ಬರೀ ರೊಟ್ಟಿ ತಿಂತಾರಲ್ಲಪ್ಪ. ಹಂಗಾಗಿ ಎಲ್ಲ ರೊಟ್ಟಿ ರೈತರು ಜೋಳ ಚಲೋ ಬೆಳಿತಾರೆ. ತೊಗರ್ನಾಗ ನೋವು ಬೇಟ, ರೇಟ್ನಾಗ ನೋವ. ರೇಟ್ ಕಮ್ಮಿ ಇದ್ದು ಜೋಳ ಚಲೋ ಇರ್ತದೆ. ಹೋದ ವರ್ಷ ನೋಡಿದಿಲ್ಲಪ್ಪ, 8,000 ರೂಪಾಯಿ ಕುಂಟಲ್ ಜೋಳ ಆಗ್ಯಾವ. 8,000 ರೂಪಾಯಿ ಕುಂಟಲ್ ಜೋಳ ರೀ ಹೋದ ವರ್ಷ.
ಸೊ ಜೋಳ ಏನು ತೊಗೊಂಡು ಈಗ ರೀಸೆಂಟ್ಲಿ ತೊಗೊಂಡಿವ ಏನು ಮೊದ್ಲಿನವೇ ಅವ?
ಇಲ್ಲ ಬೇಟ, ಈಗ ತಗೊಂಡು. ಅವು ಮೊದಲಿನ ಕಲಸೋದು ಬೇಟ.
ಸೊ ನಾವು ಮಮ್ಮಿಗೆ ಒಂದು ಸ್ವಲ್ಪ ಹಿಟ್ಟು ಉಳಿಸ್ತಾರ. ಈಗ ಇದು ರೊಟ್ಟಿ ನಾ ಮಾಡ್ತೀನಿ ಅಂತ. ಸುಂದರನ ರೊಟ್ಟಿ ಮಾಡತ್ತೀನಿ ಇವತ್ತು. ವಾಹ್! ये क्या चಮತ್ಕಾರ है! ಏನಿದು ಆಶ್ಚರ್ಯ, ಆಶ್ಚರ್ಯ!
ನಮ್ಮ ಮನೆ ಅಟಮ್ ಬಾಂಬ್ ಅಂತ ನೋಡ್ರಿ. ನಮ್ಮ ಮನೆ ಬಾಂಬ್ ಅಂದ್ರೆ ಅದೇ ನೋಡ್ರಿ, atom bomb.
Atom bomb, atom bomb ಅಲ್ಲ, ಅಟಮ್ ಬಾಂಬ್. ಸೊ ಫಸ್ಟ್ ಇದು ಹಿಂಗೆ ಇದು ಮಾಡ್ಕೋತೀನಿ. ಹಿಂಗೆ ಮಾಡಿದ್ರೆ ಆಮೇಲೆ ಹಿಂಗೆ ಬಡಿಬೇಕು.
ಈಗಿಲ್ಲ ಬಿಟ, ಮಂದಿ ಇದ್ರಲ್ಲ ಲಟ್ಟಸ್ಲತ್ತಾರ ಬಿಟ.
ಏವ ಹೌದು, ಖರೆ ಬಿ. ನಾ ಬಿ ಭಾಳ ನೋಡ್ಲತ್ತೀನಿ ಮಮ್ಮಿ, ಬೆಳ್ಳೊಳಗಿಲಿಂತ ಮಾಡತ್ತ.
ಇಲ್ಲ, ನಮ್ಮ ಬರೀ ಅವ್ರೆ ಅದೇ ಬಿಟ. ಅವ್ರು ಯಾರು ಗೊತ್ತೇನು?
ಬಟ್ ಅದು ಕರೆಕ್ಟ್ ಆಗಲ್ಲ ಅಂತ ಅನಿಸ್ತದ.
ಅಯ್ಯ, ಆತೋಪ.
ಅಥವಾ ಹಾ, ಅದು ಹೇಳತ್ತೀನಿ ನಾನು ನಿನಗ.
ಅದೇ ಟೇಸ್ಟ್ ಬರಲ್ಲ ಬಿಟ. ಕೈಲೇ ಬಡದ ರೊಟ್ಟಿನೇ ಬೇರೆ, ಅದೇ ಬೇರೆ.
ಹಂಗೆ ಅವ್ರು ರೊಟ್ಟಿ ಮಷಿನ್ ಬಿ ಬಂದದ. ಅದಕ್ಕೆ ರೊಟ್ಟಿ ಮಷಿನ್ ಬಿ ಬಂದದ. ಹಂಗೆ ಭಾಳ ಮಂದಿ ರೊಟ್ಟಿ ಬಿ ಮಾಡ್ಲತ್ತಾರ.
ಮಾಡ್ಲತ್ತಾರ.
ಹೊರಗೆ ಬಿಸ್ನೆಸ್ ಅದೊಂದು ಸ್ಟಾರ್ಟ್ ಮಾಡ್ಬೇಕು ಹಿಂಗೆಲ್ಲ.
ಇದು ಮಾಡಪ್ಪ.
ಕೈ ಹಿಟ್ಟು ಹಚ್ಕೋಬೇಕೇನ್ ಕೈ? ಏ ಅಮ್ಮ, ಮಾಡತ್ತೀನಿ ನೋಡ ಎಷ್ಟು ಚಲೋ.
ಹ್ಞೂ, ಮತ್ತೆ ಮಾಡ್ಬೇಕು ಬಿಟ. ಸುಮ್ಮನೆ ಎರಡು ಪಪ್ಪಾಗ ಎರಡು, ನನಗೆ ಎರಡು, ಸಂಜೆ ಕಡೆ ಮಾಡ್ರಿ ಕೊಡ್ತೀರಿ.
ನನಗೆ ಬೇಡ.
ನಾ ಮಾಡ್ತೀನಿ ಈಗ. ನಾನು ನಮ್ಮ ಮಮ್ಮಿ ಸಲಕ್ ಮಾಡ್ತೀನಿ. ಈಗ ನೋಡಿದ್ರೆ ಎಷ್ಟೆಲ್ಲ ಹೇಳತ್ತಾರ ನೋಡ್ರಿ, ನಮ್ಮ ಸಲಕ ಮತ್ತೆ ಪಪ್ಪನ ಸಲಕ್ ಮಾಡ್ಬೇಕಂಗಿಸಿನ್. ನಾ ಹೇಳ್ತೇವೆ ಏನಂತಾಳ, ಏವ ಬಲ್ಲೇವ, ನೀ ಮಾಡಿದ್ ಯಾರು ತಿಂತಾರ ಅಂತ.
ಇಷ್ಟು ತಪ್ಪು ತಪ್ಪು ಮಾಡ್ತಿದ್ದೆ ಅದು.
ಮತ್ತೆ ಸ್ಟಾರ್ಟಿಂಗ್ ಎಲ್ರು ಹಂಗೆ ಮಾಡ್ತಾರ.
ಪಪ್ಪ ಒಬ್ಬರೇ ನೋಡಿ ನೀನು ರೊಟ್ಟಿ ತಿನ್ನೋರು.
ಮಮ್ಮಿ ಮಾರಿ ಮೇಲೆ ವಲ್ಲ ಅಮ್ಮ ನೋಡು.
ಇದು ಹಿಟ್ಟು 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 ತಗೋಬಿಟ್ಟ. ಬುಡುಕು ಬುಡುಕು ಹಿಟ್ಟು ತಗೋ ತಗೋ, ಇನ್ನೊಂದು ತಗೋ ಹಿಟ್ಟು. ಹಾಂ, ಟೀಚರ್ ಚೇಂಜ್ ಮಾಡಿ. ಈಗ ಎಡ್ಡ ಕೈಲಿ ಬಿಡಿಪ್ಪ. ಹಿಟ್ಟು ಹಚ್ಕೋ, ಹಿಟ್ಟು ಹಚ್ಕೋ.
ಪೌಡರ್.
ಹ್ಞೂ. ಏ, ಒಂದು ರೊಟ್ಟಿ ಬಿಡೆ.
ಏ, ಅದು ಇದು ಆಗ್ತದ ಅಮ್ಮ.
ಏನಾಗಲ್ಲ ಬಿಡು.
ಹಾ, ಬೆಳೆ. ಹಾ ಬ್ರೋ, ಗಪ್ಪೆ.
ಅಡಿಗೆನಾಗ ನನ್ನ ಮಕ್ಕಳು ಎಲ್ಲರನ್ನ ಪರ್ಫೆಕ್ಟ್, ರೊಟ್ಟಿ ಒಂದು ಬರಲ್ಲ.
ಆಯ್ತು, ಮಾಡ್ತಾವ ಅದು ಬಿ. ನೋಡಿ ಎಷ್ಟು ಚಂದ ರೌಂಡ್ ಅದ. ವಾವ್, ಎಷ್ಟು ಪರ್ಫೆಕ್ಟ್ ರೌಂಡ್ ಹೊಂಟದ ನೋಡಿ.
ಇದೇ ಒಟ್ಟು ದಿನ ಇಟ್ಟು ಮಾಡ್ಕೊತ ಹೋದ್ರೆ ಆತು.
ಮಾಡಿದ್ರೆ ಕಲಿಬೇಕಂದ್ರೆ ಇದು ಆಗಲ್ಲ, ಎಲ್ಲ ಕಲಿತೀವಿ ಬಟ್. ಸಾಕ?
ಸಾಕ್ ಬಿಡು.
ಚೆನ್ನಾಗಿ ಮಾಡಿ.
ನೋಡ್ರಿ, ಎಷ್ಟು ಕರೆಕ್ಟ್ ಮಾಡಿ ಎಲ್ಲ ಕಾಣತದಲ್ಲ ಎಲ್ಲ ವಿಡಿಯೋದಾಗ ಫುಲ್ ರೌಂಡ್.
ಹಾಕ್ಪ.
ಶಾಣಕ್ಕೆ.
ಹಿಂಗೆ ತಗೋಬೇಕೀಗ.
ಚಪಾತಿ ಹೆಂಗ ಹಾಕ್ತಂಗೆ.
Wow bro, wow bro, wow bro.
ಇದು ಬತ್ತದ ಆಯ್ತು.
ನಾ ಪಲ್ಟಾಸ್ತೀನಿ ಮಮ್ಮಿ, ಹಂಗಿತ್ತ ನೀನೇ ಮಾಡ.
ಹಿಟ್ಟು ತೆಗಿಯೋದು, ಹಿಟ್ಟು ತೆಗಿಯೋದು.
ಹೇಳ್ತೆ ಏನೋ.
ಹಿಟ್ಟು ತೆಗೆದು ಹಾಕಿದ್ರ ಈಗ ಇದು ಕುಕ್ಕರ್ ಬಿಚ್ಚಲಿ ಆಯ್ತು ನೋಡ್ರಿ.
ಕಾಣತ್ತ.
ಇದು ತಿರುವು ಬೇಟ, ತಿರುಗಿಸಿನಿಲ್ಲ ಇದು ಮಾಡಪ್ಪ, ಏನಂತಾರ, ಸ್ವಲ್ಪ ಮೆಣಸಿನ್ಕಾಯಿ ಹುರಿ. ಪಪ್ಪಡ ಗಿಪ್ಪಡ ಹುರ್ಕೋತೀರಿ ಅಂದ್ರೆ ಹುರ್ಕೋರಿ. ನಾವು ಒಲಿ ಕಡೆ ಫ್ಯಾನ್ಗಳಿಗೆ.
ಅಮ್ಮ ಚಟ್ನಿ ಮಾಡ್ತೀನಿ ಅಂದ.
ಸೊ ಇಲ್ಲಿ ಒಂದು ಸ್ವಲ್ಪ ಇದು ಹಾಕ್ತೀನಿ, ಎಣ್ಣೆ ಹಾಕ್ತೀನಿ. ಭಾಳ ಖರಾಬ ಇದು ಆಗ್ತದೆ, ಡೇಂಜರ್ ಆತು. ಯಾಕಂದ್ರೆ ಹಿಂಗೆ ಅಡುಗೆ ಮಾಡೋ ಟೈಮ್ ಭಾಳ ಖರಾಬ್ ನಾ ಎಣ್ಣೆ ಸಿಡಿಸ್ಕೊಂಡಿನಿ, ಕೈ ಮೇಲೆಲ್ಲ ಬಿದ್ದದ. ನೋಡಿರ್ಬೇಕು ನೀವು, ಹಾಕಿನ ಭೀ ಒಂದ್ಸಲ ತೋರಿಸಿನ ಸ್ಟಾರ್ಟಿಂಗ್ ವಿಡಿಯೋ. ಈಗ ಕಾಣಲಾಗ್ಯದಾಗ ಇಲ್ಲೊಂದು ಇಲ್ಲಿ ಸುತ್ತಿತ್ತು ಎಲ್ಲ, ಸ್ಕಿನ್ ಎಲ್ಲ ಭಾಳ ಫುಲ್ ಇಷ್ಟು ಹಡಲಾಕಿ ಸಿಕ್ಕಿತ್ತು. ಈಗ ತಿರುಗಿದೇವಿ ಪುಂಡಿ ಪಲ್ಯ. ಸಿ ನೋಡಿ, ಆಯಿತು. ಈಗ ಇದೊಂದು ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡೆ ಅಂತಂದ್ರೆ ಆಯ್ತು, ಡಿನ್ನರ್ ರೆಡಿ. ಸೊ ಒಮ್ಮಲಿಗೆ ಹಾಕೋಬಾರ್ದು, ಎಣ್ಣೆ ಕಾಣಿಸ್ಕೋಬೇಕು. ಇಲ್ಲಾಂದ್ರೆ ಇದಕ್ಕಂದ್ರೆ ಅದು ಫ್ರೈ ಮಾಡಿರ್ತೀವಲ್ಲ ಎಣ್ಣೆಗೆ, ಅದು ಎಣ್ಣೆ ಹಾಗೆ ಇದು ಇರ್ತದ. ಸೊ ನಮ್ಮ ಉತ್ತರಕರ್ನಾಟಕ ಮಂದಿಗೆ ಏನು ಇರಲಿ ಬಿಡಲಿ, ಬಟ್ ಮೆಣಸಿನ್ಕಾಯಿ, ಈ ಥರ ಮೆಣಸಿನ್ಕಾಯಿ ಫ್ರೈ ಮಾಡಿದ ಎಲ್ಲ ಅಡುಗೆ ಜೊತೆ ಇತ್ತಂದ್ರೆ ಸಾಕು ನೋಡಿ. ಸೊ ಇದು ಇರಲೇಬೇಕು. ಸೊ ಇದ್ರ ಮ್ಯಾಲ ಒಂದು ಸ್ವಲ್ಪ ಏನಂತಾರ,
ಪಪ್ಪ ಯೂಸ್ ಮಾಡ್ತಾರ.
ಉಪ್ಪು. ಸೊ ಒಂದ್ ಸ್ವಲ್ಪ ಮ್ಯಾಲ ಉಪ್ಪು ಉದುರಿಸಿದ್ರೆ ಮುಗ್ದೇ ಹೋಯ್ತು.
ಪುಂಡಿ ಪಲ್ಯ ಉಪ್ಪು ಹಾಕಿರಲ್ಲಪ್ಪ?
ಏನೋ ಮಮ್ಮ, ನಂಗೆ ಅಷ್ಟು ನೆನಪಿಲ್ಲ, ನೋಡ್ಬೇಕಾಗ್ತದ. ಮೆಣಸಿನ್ಕಾಯಿ ಫ್ರೈ ಮಾಡೀನಿ.
ಇಲ್ಲಿ ರೊಟ್ಟಿ ಮಾಡ್ಯಾರ ನಮ್ಮ ಮಮ್ಮಿ. ಇದು ಮ್ಯಾಲಿನ ರೊಟ್ಟಿ ನಾ ಮಾಡಿದ್ದೆ ಅದು. ಇಲ್ಲಿ ಪುಂಡಿ ಪಲ್ಯ ರೆಡಿ ಅದ. ಸೊ ಇದು ಇತ್ತು ನೋಡ್ರಿ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬರು ನಮ್ಮ ಚಾನಲ್ ನೋಡ್ಲತ್ತೀರಿ, ಸೊ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಬೇಕು ಫಸ್ಟ್. ಆಮೇಲೆಲ್ಲ ವೀಡಿಯೋಸ್ ನೋಡ್ರಿ, ಶಾರ್ಟ್ಸ್, ರೀಲ್ ಎಲ್ಲ. ಉತ್ತರ ಕರ್ನಾಟಕ ಅದ್ರ ರಿಲೇಟೆಡೇ ಭಾಳ ಎಲ್ಲ ರೆಸಿಪೀಸ್, ಉತ್ತರ ಕರ್ನಾಟಕ ರೆಸಿಪೀಸೇ ಮಾಡೀನಂತ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್. ಓಕೆ, ಚಲೋ, ಬಾಯ್, ಶುಭರಾತ್ರಿ.